Darshan ಸಾರು ಸರಿ ಇಲ್ವಾ? Darshan ಸರ್ ಫ್ಯಾನ್ಸು ಸರಿ ಇಲ್ವಾ? Darshan ಸರ್ ಜೊತೆ ಇರೋರು ಸರಿ ಇಲ್ವಾ? ಅವ್ರಿಗೆ ಬುದ್ಧಿ ಹೇಳೋರು ಅಕ್ಕಪಕ್ಕ ಇರೋರು ಯಾರೂ ಸರಿ ಇಲ್ವಾ? ಅವ್ರಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡಲ್ವಾ? ಈ ರೀತಿ ಕೆಲವರು ಮಾತಾಡ್ತಾಯಿದ್ರು ನೋಡಿದೆ ನಾನು, ಕೆಲವು ನ್ಯೂಸ್ಗಳಲ್ಲಿ ನೋಡಿದೆ. ಕೆಲವು ಸೋಕಾಲ್ಡು ಮೀಡಿಯಾಗಳು ಏನಿದ್ದಾರೆ, ಕೆಲವರು ಡಿಬಾಸ್ ಅವ್ರನ್ನ ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿರೋ ಕೆಲವು ಮೀಡಿಯಾಗಳು ಅದನ್ನು ಹೈಲೈಟ್ ಮಾಡಿ ಅವ್ರು ಹಂಗೆ ಪಂಚ್ ಕೊಟ್ಟರು ಹಿಂಗೆ ಪಂಚ್ ಕೊಟ್ಟರು ಅಂತ ಬ ನೋಡ್ತಾನೆ ಇದ್ದೀವಿ. ಹಾಕಿದ್ದೆ ಹಾಕಿ ಹಾಕಿದ್ದೆ ಹಾಕಿ ಮಾಡ್ತಾಯಿದ್ದಾರೆ. ಅವ್ರು ಯಾರು ಮಾತಾಡಿದ್ರು ಅವ್ರಿಗೆ ಹೇಳ್ತೀನಿ, ಸರ್ ನೀವು ಒಳ್ಳೆಯವ್ರು ಇರ್ಬೋದು, ನಿಮ್ಮ ನಿಮ್ಮ ಜೊತೆಲಿರೋರು ಒಳ್ಳೆಯವ್ರು ಇರ್ಬೋದು, ನಿಮ್ಮ ಅಭಿಮಾನಿಗಳು ನಿಮ್ಮ ಫ್ಯಾನ್ಸು ಏನು ಒಳ್ಳೆಯವ್ರು ಇದ್ದಾರೋ ಅವರೆಲ್ಲ ಒಳ್ಳೆಯವ್ರು ಇರ್ಬೋದು. ನಾವೇನು ಕೆಟ್ಟವರು ಒಳ್ಳೆಯವರಲ್ಲ ಅಂತ ನಾವೇನಾದರೂ ಮಾತಾಡಿದ್ವಾ? ಇಲ್ಲ ನಿಮ್ಗೇನಾದರೂ ನೀವು ಸರಿ ಇಲ್ಲ, ನಿಮ್ಮ ಜೊತೆಲಿರೋರು ಸರಿ ಇಲ್ಲ, ನಿಮ್ಮ ಫ್ಯಾನ್ಸ್ ಸರಿ ಇಲ್ಲ ಅಂತ ಏನಾದರೂ ಹೇಳಿದ್ವಾ? ಏನಕ್ಕೆ ಬೇರೆ ಹೀರೋ ಬಗ್ಗೆ ಮಾತಾಡ್ತೀರಾ, ಅವ್ರ ಫ್ಯಾನ್ಸ್ ಬಗ್ಗೆ ಮಾತಾಡ್ತೀರಾ? ಇದು ಯಾಕೋ ನಮಗೆ ಸರಿ ಅನಿಸಿಲ್ಲ. ಸೊ ನಮಗಂತೂ ತುಂಬ ಬೇಜಾರಾಯಿತು ಡಿಬಾಸ್ ಫ್ಯಾನ್ಸ್ಗಳಿಗೆ. ಸೊ ಡಿಬಾಸ್ ಫ್ಯಾನ್ಸ್ಗಳು ಯಾರು ಅಂತ ಕೆಟ್ಟ ವ್ಯಕ್ತಿಗಳು ಯಾರೂ ಇಲ್ಲ, ಎಲ್ಲ ಒಳ್ಳೆಯವರೇ, ಯಾರ ತಂಟೆಗೂ ಹೋಗಲ್ಲ. ಸುಮ್ಮ ಸುಮ್ಮನೆ ಯಾರಾದರೂ ಆಗಲಿ ಬಂದು ಕಲ್ಲೆತ್ತು ಅವ್ರ ಮುಖದ ಮೇಲೆ ಹಾಕಿದಾಗ ಅವ್ರು ಸುಮ್ಮನೆ ನಿಂತ್ಕೊಂಡ್ರೆ ಅವರಂತ ಬೇಡ ಬಿಡಿ, ಆ ಪದಗಳನ್ನ ಉಪಯೋಗಿಸೋದು ಬೇಡ. ಅವಾಗ ಯಾರೇ ಆಗಲಿ ರಿಯಾಕ್ಟ್ ಆಗೇ ಆಗ್ತಾರೆ, ಮಾತಾಡಿ ಮಾತಾಡೇ ಮಾತಾಡ್ತಾರೆ. ಅದೇ ನಿಮಗೆ ನಿಮಗೆ ಏನಾದರೂ ಪ್ರಾಬ್ಲಮ್ ಆದರೆ ನಿಮ್ಮ ಫ್ಯಾನ್ಸ್ಗಳಿರ್ಬೋದು, ನಿಮ್ಮ ಜೊತೆಯಲ್ಲಿರ್ಬೋದು, ಮಾತಾಡಲ್ವಾ? ಮಾತಾಡೇ ಮಾತಾಡ್ತಾರಲ್ವ ಸರ್? ಸೊ ಅದು ಹೇಗೆ ತಪ್ಪಾಗುತ್ತೆ ನನಗೆ ಗೊತ್ತಾಗ್ತಾ ಇಲ್ಲ. ಸೊ Darshan ಫ್ಯಾನ್ಗಳಂದರೆ ಸರಿ ಇಲ್ಲ ಅನ್ನೋ ಥರ ಒಂದು ಸ್ಟಾಂಪ್ ಒತ್ಬಿಟ್ಟಿದ್ದೀರಾ. ಬಟ್ ನಾನು ಹೇಳೋದಿಷ್ಟೇ, Darshan ಫ್ಯಾನ್ಸ್ ಥರ ಫ್ಯಾನ್ಸ್ ಬೇರೆ ಯಾರೂ ಬರೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ತೀನಿ. ಯಾಕೆ ಅಂದರೆ ಯಾರಿಗೂ ಹೋಗಿ ಹೊಡಿಯೋಕೆ ಹೋಗಿರ್ಬೋದು, ಮನೆ ನುಗ್ಗಿ ಹೊಡಿಯೋಕೆ ಹೋಗೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಸೊ ಅವ್ರ ಫ್ಯಾನ್ಸ್ಗಳು ಏನಿದ್ರು Darshan ಸರ್ ಬಗ್ಗೆ ಏನಾದರೂ ಯಾರಾದರೂ ಬಂದು ಮಾತಾಡಿದ್ರೆ ಮಾತ್ರ ರಿಯಾಕ್ಟ್ ಆಗ್ತಾರೆ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಯಾರು ರಿಯಾಕ್ಟ್ ಆಗ್ತಾರೆ? ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ದು ನಮಗೆ ತುಂಬಾ ಬೇಜಾರಾಯಿತು. ಸಾರಿ ಸರ್, ನೀವು ಮಾತಾಡಿದ್ದು ನಮ್ಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ. ನಾವು ನಿಮ್ಮನ್ನು ಅಭಿಮಾನಿಸ್ತೀವಿ, ನಿಮ್ಮ ಮೂವಿಗಳು ನೋಡ್ತೀವಿ. Darshan ಸಾರು ಇನ್ನೊಬ್ರು ಇನ್ನೊಬ್ರು ಇಬ್ಬರು ಒಬ್ಬರು ಜೊತೇಲಿರಬೇಕು ಅಂತ ಕೂಡ ನಾವು ಆಶಿಸ್ತಾ ಇದ್ದೋ. ಬಟ್ ನೀವು ಮಾತಾಡಿರೋ ಕೆಲವು ಮಾತುಗಳು ತುಂಬಾ ಹರ್ಟಾಯಿತು ಅಂತ ಹೇಳ್ಬೋದು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಅವರ ನಿಮ್ಮ ನಿಮ್ಮ ಅಭಿಪ್ರಾಯಗಳು ನಾವು ಯಾಕೆ ಅದ್ರ ಬಗ್ಗೆ ಮಾತಾಡೋಕೆ ಹೋಗಬೇಕು? ನಾವೇನು ಅಂತ ಇಡೀ ಕರ್ನಾಟಕ ಜನತೆಲ್ಲ ಇಡೀ ಇಂಡಿಯಾಗೆ ಗೊತ್ತಿದೆ. ಸೊ Darshan Darshan ಫ್ಯಾನ್ಸ್ ಅಂದರೆ ಮಾಸ್ ಫ್ಯಾನ್ಸು. ಸೊ ಅವ್ರ ಕ್ಲಾಸ್ಗೂ ರೆಡಿ, ಮಾಸ್ಗೂ ರೆಡಿ. ಬಟ್ ಯಾರ ಮೇಲಾದರೂ ಹೋಗಿ ಸುಮ್ಮ ಸುಮ್ಮನೆ ಹೋಗಿ ಗಲಾಟೆಗಳು ಮಾಡೋದಿರ್ಬೋದು, ಮನೆ ನುಗ್ಗೋದಿರ್ಬೋದು, ಈ ರೀತಿ ಎಲ್ಲ ಮಾಡಲ್ಲ. Darshan ಸರ್ಗೆ ಏನೇ ಪ್ರಾಬ್ಲಮ್ ಆದರೂ ಅವ್ರ ಹಿಂದೆ ನಿಂತ್ಕೊತಾರೆ, ಫ್ಯಾನ್ಸ್ಗೇನು ಯಾರು Darshan ಸರ್ ನಿಂತ್ಕೊತಾರೆ. ಹಾಗೆ Darshan ಸಾರು ಕೆಲವ್ರು ಹೇಳ್ತಾರೆ, Darshan ಸರು ಹಾಗೆ ಮಾಡಿಬಿಟ್ಟಿದ್ದಾರೆ, ಹೀಗೆ ಮಾಡಿಬಿಟ್ಟಿದ್ದಾರೆ, ಕೊಲೆ ಮಾಡಿಬಿಟ್ಟಿದ್ದಾರೆ, ಒಂದು ಹೆಣ್ಮಗಳು ಜೀವನ ಹಾಳಾಗೋಯಿತು, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿರಲ್ಲ. Darshan ಸರ್ ಹೆಂಡ್ತಿ ಹೆಣ್ಮಗಳು ಅಲ್ವಾ? ಅವರ ಮನಸ್ಥಿತಿ ಹೇಗಿರ್ಬೋದು, ಅವ್ರು ಯಾವ ರೀತಿ ತಗೊತಾ ಇರ್ಬೋದು, ಈ ಯಾವ್ಯಾವ ರೀತಿ ಮಾತಾಡ್ತೀರಾ? ಕೆಲವು ಮೀಡಿಯಾಗಳಲ್ಲಂತೂ ಕೇಳಲೇಬೇಡಿ, Darshan ಸರ್ ಬಗ್ಗೆ ಕೆಟ್ಟ ಕೆಟ್ಟ ಪದಗಳಿಂದ ಮಾತಾಡ್ತೀರಲ್ಲ. ಅವಾಗ ನಿಮಗೆ ಅವ್ರ ಮನೆಯಲ್ಲಿ ಹೆಣ್ಮಗು ಇದೆ, ಅವ್ರ ಹೆಂಡ್ತಿ ಇದ್ದಾರೆ, ಅವ್ರ ಮಗ ಇದ್ದಾನೆ, ಅವ್ರ ತಾಯಿ ಇದ್ದಾರೆ, ಅವ್ರ ರಿಲೇಷನ್ ಇದ್ದಾರೆ, ಅವ್ರ ಫ್ಯಾನ್ಸ್ಗಳಿದ್ದಾರೆ, ಲೇಡಿ ಫ್ಯಾನ್ಸ್ಗಳಿದ್ದಾರೆ ಅಂತ ಯಾರಿಗೂ ಅರ್ಥ ಆಗಿಲ್ವಾ? ಹೇಗೆ ಮಾತಾಡ್ತೀರಾ ನೀವು? ಅವ್ನು ಯಾವನೋ ಒಬ್ಬ ಇದ್ದಾನೆ ಕಿತ್ತೋದು ನನ್ನ ಮಗ ಅಂತಲೇ ಹೇಳ್ತೀನಿ, ಅವ್ನಿಗೆ ಮರ್ಯಾದೆ ಕೊಡಬೇಕಂತ ನನಗೆ ಅನಿಸ್ತಾ ಇಲ್ಲ. ಯಾವ್ಯಾವ ರೀತಿ ಮಾತಾಡ್ತಾನೆ, ಅದು ಒಂದು ಒಳ್ಳೆ ಮೀಡಿಯಾದಲ್ಲಿ ಇತ್ಕೊಂಡು ಅವ್ನು ತಗೊಳ್ಳೋ ಐವತ್ತು ಸಾವಿರ ರೂಪಾಯಿಗೆ ಅಷ್ಟೆಲ್ಲ ಬಡ್ಕೊಂಡು ಬೇಕಾ ಇವೆಲ್ಲ? Darshan ಸರ್ ಬಗ್ಗೆ ಎಂತೆಂಥ ಪದಗಳು ಉಪಯೋಗಿದಾನೆ. ಐವಾನು, ದನ ಇದ್ದಂಗೆ ಅವನೇ. ಆ ಇನ್ನೊಬ್ಳು ಅವಳು ಯಾವಳ ಬಿ ಬಿ ಟಿ ವಿನಾ? ಹಾಂ, ಬಿ ಟಿ ವಿ ಅನ್ಕೊಂತೀನಿ. ಬಿ ಟಿ ವಿಲಿ ಅವಳು ಯಾವಳ ಗೋಡ ಅಂತೆ, ಅವಳು ಯಾವಳ ಯಾವ ಗೋಡ ಅದ್ಯಾವುದೋ ಶಿಲ್ಪ ಗಿಲ್ಪ ಗೋಡನೋ ಗಿಲ್ಪ ಗೋಡನೋ ಯಾವಳ ಒಬ್ಳು ಇದ್ದಾಳೆ. ಅವಳಿಗೆ ಮರ್ಯಾದೆ ಕೊಡಲ್ಲ ಹೆಣ್ಮಗಳು. ಆದರೂ ನನಗೆ ಮರ್ಯಾದೆ ಕೊಡಬೇಕು ಅನ್ನಿಸ್ತಾ ಇಲ್ಲ, ಯಾಕೆಂದರೆ ಅವ್ರು ಮಾತಾಡೋ ಮಾತುಗಳು ಆ ರೀತಿ ಇದೆ. ನಾನು ಎಲ್ಲ ಹೆಣ್ಮಕ್ಳಿಗೂ ಮರ್ಯಾದೆ ಕೊಡ್ತೀನಿ, ಬಟ್ ಯಾಕೆ ಅಂದರೆ ನನಗೆ ತುಂಬಾ ಹರ್ಟಾಯ್ತು. ಅವ್ರು ಮಾತಾಡಿದ ಪದಗಳಿರ್ಬೋದು, ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡಿರೋದಿರ್ಬೋದು, ಇದೆಲ್ಲ ನೋಡಿ ನಮಗೂ ಬೇಜಾರಾಯಿತು, ಮರ್ಯಾದೆ ಕೊಡಲ್ಲ. ಇವ್ರಿಗೆಲ್ಲ ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಇವ್ರಿಗೆಲ್ಲ ಯಾರು ಅವ್ರ ಅಪ್ಪ ಅಮ್ಮನಿಗೆ ಫಸ್ಟ್ ಅವ್ರ ಅಪ್ಪ ಅಮ್ಮನಿಗೆ ನಾನು ಕೇಳ್ತೀನಿ, ನೀವು ಇವ್ರಿಗೆಲ್ಲ ಏನು ಬುದ್ಧಿ ಕಳಿಸಿದ್ದೀರಾ? ಒಂದು ಮೀಡಿಯಾದಲ್ಲಿದ್ದಾರೆ ಅಂದರೆ, ಜರ್ನಲಿಸಮ್ ಬಗ್ಗೆ ಓದಿದ್ದಾರೆ ಅಂದರೆ, ಒಬ್ಬರು ವ್ಯಕ್ತಿ ಬಗ್ಗೆ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಗೊತ್ತಿಲ್ಲದೆ ಮಾತಾಡ್ತಾರಾ? ಸರಿ ಆಯಿತು, ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು? ಮೀಡಿಯಾದಲ್ಲಿ ನೀವು ಏನು ವಿಷಯಗಳು ಏನಿದೆ ಅದನ್ನು ಹೇಳ್ಬೇಕು. ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಅಲ್ಲಿ ಹೋಗಿದ್ದಾರೆ ಇಲ್ಲಿ ಹೋಗಿದ್ದಾರೆ ಅಂತ ಹೇಳ್ಬೇಕು. ಅದು ಬಿಟ್ಟು ನೀವು ಅವ್ರನ್ನ ಪರ್ಸ್ನಲಾಗಿ ಅಟ್ಯಾಕ್ ಮಾಡಿ ಅವ್ರನ್ನೆಲ್ಲ ಕೆಟ್ಟ ಕೆಟ್ಟ ಪದಗಳನ್ನ ಉಪಯೋಗಿಸಿ ಮಾತಾಡೋಕ್ಕೆಲ್ಲ ನಿಮಗೆ ರೈಟ್ಸ್ ಕೊಟ್ಟವ್ರು ಯಾರು? ಸೊ ಅವ್ರ ಮಗನ ಪರಿಸ್ಥಿತಿ ಏನಾಗಿರ್ಬಾರ್ದು? ಅವ್ರ ಮಗನಿಗೆ ಇನ್ನೂ ಹದಿನೈದು ವರ್ಷ, ಅವ್ರ ಪರಿಸ್ಥಿತಿ ಏನಾಗ್ಬೋದು? ಅವ್ರು ಸ್ಕೂಲ್ಗೆ ಹೋಗ್ತಾರೆ, ಸ್ಕೂಲಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಯಾವ್ಯಾವ ರೀತಿ ಮಾತಾಡ್ಕೊತಾರೆ, ಏನೋ ನಿಮ್ಮಪ್ಪ ಹಂಗಂತೆ ಹಿಂಗಂತೆ ಅಂದರೆ ಅವ್ನು ಏನಾಗುತ್ತೆ? ಆ ಚಿಕ್ಕ ವಯಸ್ಸಲ್ಲಿ ಏನಾದರೂ ದುಡುಕ್ಬಿಟ್ರೆ ಏನು ಮಾಡೋದು? ಇದು ಇವ್ರು ಇದಕ್ಕೆಲ್ಲ ಯಾರು ಜವಾಬ್ದಾರ ಆಗ್ತೀರಾ? ಅದೇ ರೇಣುಕಾಸ್ವಾಮಿ ಮಾಡಿದಂಥ ಅಲ್ಕಾ ಕೆಲಸಕ್ಕೆ ಅವನು ಅನ್ಭೋಗ್ಸಿದ್ದಾನೆ, ಇಲ್ಲ ಅಂತ ಹೇಳ್ತಲ್ಲ. ಆಗಬಾರ್ದಾಗಿತ್ತು, ಕೊಲೆ ಆಗಬಾರ್ದಾಗಿತ್ತು, ಯಾರು ಮಾಡಿದಾರೋ ಗೊತ್ತಿಲ್ಲ, Darshan ಸರ್ ಮಾಡಿದಾರೋ ಇಲ್ಲ ಅವ್ರ ಜೊತೆಲಿರೋರು ಮಾಡಿದ್ರೋ ನಮ್ಗೆ ಗೊತ್ತಿಲ್ಲ. ಕಾನೂನಿದೆ, ತಪ್ಪು ಮಾಡಿದರೆ ಎಲ್ರಿಗೂ ಒಂದೇ ಅಲ್ವಾ ಕಾನೂನು? ಆಗುತ್ತೆ, ಶಿಕ್ಷೆ ಆಗುತ್ತೆ, ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ. ನೀವೇನಕ್ಕೆ ಹಂಗೆ ಬಡ್ಕೊಂಡು ಸಾಯ್ತೀರಾ? ಆಲ್ರೆಡಿ ನೀವೇ ಪ್ರೂವ್ ಮಾಡಿಬಿಟ್ಟಿದ್ರಲ್ಲ ಇವರೇ ಕೊಲೆ ಮಾಡಿರೋ ಅನ್ನೋ ಹತ್ರ ಸ್ಟಾಂಪ್ ಏನು ಕೊತ್ತೀರಾ? ಅವ್ರು ಕೊಲೆ ಮಾಡಿದರೆ, ಅವ್ರ ಜೊತೆಲಿರೋರು ಕೊಲೆ ಮಾಡಿದರೆ ಕೋರ್ಟ್ ಇದೆ, ಪೊಲೀಸವ್ರು ಇದ್ದಾರೆ, ಪೊಲೀಸವ್ರು ತನಿಖೆ ಮಾಡ್ತಾರೆ, ಕೋರ್ಟು ತೀರ್ಪು ಕೊಡುತ್ತೆ. ಅವಾಗ ಒಪ್ ಹೇಳಿ ಒಪ್ಕೊಂತೀವಿ ನಾವು. ಇನ್ನೂ ಅವರು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ಸೊ ಅವ್ರ ಮಗನ ಬಗ್ಗೆನೂ ಯೋಚನೆ ಮಾಡಿ, ಅವ್ರ ಹೆಂಡತಿ ಬಗ್ಗೆ ಯೋಚನೆ ಮಾಡಿ. ರೇಣುಕಾಸ್ವಾಮಿ ಹೆಂಡತಿ ಬಗ್ಗೆ ಮಾತ್ರ ಅಲ್ಲ, ರೇಣುಕಾ ಹೆಂಡ ರೇಣುಕಾ ರೇಣುಕಾಸ್ವಾಮಿ ಏನು ಮಹಾತ್ಮ ಅಲ್ಲ, ಅವನು ಸ್ವತಂತ್ರ ಹೋರಾಟಗಾರ ಅಲ್ಲ, ಅವನು ಅವನ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡೋಕ್ಕೆ. ಅವ್ರ ಹೆಂಡ್ತಿಗೆ ಬಿಡಿ, ಏನು ಮಾಡೋಕ್ಕಾಗಲ್ಲ ಅಂತ ಲೋಫರ್ ನನ್ನ ಮಗನ ಕಟ್ಕೊಂಡ್ಮೇಲೆ ಈ ಥರ ಅನುಭವಿಸ್ಲೇಬೇಕು. ಸೊ ಹಾಗೆ ಎಲ್ಲ Dboss ಫ್ಯಾನ್ಸ್ಗಳಿರ್ಬೋದು, ಕೆಲವು ರಾಜಕಾರಣಿಗಳಿರ್ಬೋದು, ಎಲ್ಲ ಕೆಲವು ಹೀರೋಗಳು ಫ್ಯಾನ್ಸ್ಗಳಿರ್ಬೋದು, ಅವ್ರಿಗೆ ಹಣ ಸಹಾಯ ಕೂಡ ಮಾಡಿದ್ದಾರೆ. ಬಟ್ ಅವ್ರ ಗಂಡನಂತೂ ತಂದ್ಕೊಡೋಕ್ಕಾಗಲ್ಲ, ಅವ್ರಿಗೆ ಫೈನಾನ್ಷಿಯಲಿ ಸ್ಟೇಬಲ್ ಆಗಿರೋ ಥರ ಏನೋ ಒಂದು ಮಾಡಿದ್ದಾರೆ. ಸೊ ಇಂಥ ಒಳ್ಳೆ ಕೆಲಸ ಎಲ್ಲ ಮಾಡ್ಬೋದು. ಸೊ ಅದು ಬಿಟ್ಟು ಅವ್ರ ಮನೆ ಹಾಳಾಗೋಯ್ತು, ಇವ್ರ ಮನೆ ಹಾಳಾಗೋಯ್ತು ಅನ್ನೋದೆಲ್ಲ ಬೇಡ. ಆಮೇಲೆ Darshan ಸರ್ ಬಗ್ಗೆ ಕೆಟ್ಟ ಕೆಟ್ಟ ಪದಗಳನ್ನ ಉಪಯೋಗಿಸೋದು ಬೇಡ. ಸೊ Darshan ಫ್ಯಾನ್ಸ್ ಬಗ್ಗೆನೂ ಮಾತಾಡ್ತಾರೆ ಕೆಲವರು. ಸೊ ನಮಗದು ತುಂಬಾ ಬೇಜಾರಾಯಿತು. ನಾವು ಅವ್ರನ್ನ ಅನುಭವ ನಾವು ಅವರ ಅಭಿಮಾನಿನೇ ಅಂತ ಹೇಳ್ಬೋದು. ಬಟ್ ಬೇಜಾರಾಯಿತು ಅಭಿಮಾನಿಯಾಗಿ ಅಭಿಮಾನಿ ಇನ್ನು ನಾವು Dboss ಅಭಿಮಾನಿನೇ, ಹಾಗಂದ್ಬಿಟ್ಟು ನಾವು ಬೇರೆ ಹೀರೋಗಳ್ನೆಲ್ಲ ಅಭಿಮಾನ ಪಡಲ್ಲ, ಅವ್ರ ಮೂವಿಗಳು ನೋಡಲ್ಲ ಅಂತಲ್ಲ. ಎಲ್ಲ ಹೀರೋಗಳ್ನೂ ಅಭಿಮಾನಿಸ್ತೀವಿ, ಎಲ್ಲ ಹೀರೋಗಳ ಮೂವಿಗಳು ಫಸ್ಟ್ ಡೇ ಫಸ್ಟ್ ಶೋ ಆದರೂ ನೋಡ್ತೀವಿ, ನೋಡೋಕ್ಕಾಗಿಲ್ಲ ಅಂದರೆ ಸೆಕೆಂಡ್ ಶೋ ಆದರೂ ನೋಡೇ ನೋಡ್ತೀವಿ. ಸೊ ಈ ಥರ ಇರಬೇಕಾದ್ರೆ ಯಾಕೆ ಒಬ್ಬ ಹೀರೋ ಇಲ್ದಿರೋ ಟೈಮಲ್ಲಿ ಈ ಥರ ಎಲ್ಲ ಮಾತಾಡ್ತೀರಾ? ಯಾರೋ ಒಬ್ಬರು ಮಾತಾಡಿದ್ರು ಅಂತಲ್ಲ, ತುಂಬ ಜನ ಮಾತಾಡಿದ್ದಾರೆ. ನಾನು ಆದರೆ ನಿಮ್ಗೆ ನಿಮ್ಗೆ ಕೇಳೋದಿಷ್ಟೇ, ಯಾರೋ ಒಬ್ಬರು ಬಿದ್ದಿದ್ದಾರಂತೆ ಎಲ್ಲರೂ ಒಂದು ಕಲ್ಲೇ ತಾಕೋದಲ್ಲ, ಅವ್ರು ಇದ್ದಾಗ ಮಾತಾಡಬೇಕು. ಅವಾಗ ನಿಮ್ಗೂ ಅವಾಗ ಚೆನ್ನಾಗಿರುತ್ತೆ, ನಿಮಗೂ ಅವ್ರಿಗೂ ಫೇಸ್ ಟು ಫೇಸ್ ಚೆನ್ನಾಗಿರುತ್ತೆ ಮಾತಾಡೋಕ್ಕೆ. ನೀವು ಮಾತಾಡಿದ್ದಕ್ಕೆ ಅವರು ರಿಪ್ಲೈ ಕೊಡ್ತಾರೆ. ಇವಾಗ ಅವ್ರು ರಿಪ್ಲೈ ಕೊಡೋಕ್ಕಾಗಲ್ಲ, ಒಳಗಡೆ ಇದ್ದಾರೆ, ಕಷ್ಟದಲ್ಲಿದ್ದಾರೆ.
ಇಂಥ ಪರಿಸ್ಥಿತಿಯಲ್ಲಿ ಮಾತಾಡೋದು ಸರಿ ಇಲ್ಲ. ಅವ್ರ ಮುಂದೆ ಮಾತಾಡಿದ್ರೆ ನಾವೇ ಹೇಳ್ತೀವಿ ಅದು ಓಕೆ, ಬಟ್ ಅವ್ರು ಇಲ್ದಿದ್ದಾಗ ಮಾತಾಡ್ತಿರಲ್ಲ ಅದು ತಪ್ಪು, ಇಂಡೈರೆಕ್ಟಾಗಿ ಮಾತಾಡ್ತಿರಲ್ಲ ಅದು ತಪ್ಪು. ಹಾಗೆ ಕೆಲವು ಮೀಡಿಯಾಗಳಿಗೆ ಮಾತ್ರ ನಾನು, ಕೆಲವು ಮೀಡಿಯಾಗಳು, ಎಲ್ಲ ಮೀಡಿಯಾಗಳು ಮಾಡ್ತಾ ಇಲ್ಲ, ಕೆಲವು ಮೀಡಿಯಾಗಳು ಮಾಡ್ತಾ ಇದ್ದಾರೆ, ಅದಕ್ಕೆ ಕೆಲವು ಜನಗಳು ಮಾಡ್ತಾ ಇದ್ದಾರೆ, ಅವ್ರು ಬಿಟ್ಟು ಬೇರೆಯವರು ಮಾಡ್ತಾ ಇಲ್ಲ. ಯಾಕೆ ಪ್ರಚಾರಕ್ಕೋಸ್ಕರನೋ ಇಲ್ಲ ನಾವು ದೊಡ್ಡ ಪುಡಂಗುಗಳು ಅಂತ ನೋಡ್ಕೊಂಡು ಹೋಗೋಣೋ, ಪುಡಂಗುಗಳು, ಈ ಐವಾನ್ಗಳು, ಮತ್ತು ಇನ್ನೂ ಯಾವ್ದಾವ್ದು ಥರ ವರ್ಡ್ಸ್ ಇದ್ದರೆ ನೀವೇ ಕಮೆಂಟ್ ಮಾಡಿ ಹೇಳಿ, ಅವ್ರಿಗೆ ಏನೇನು ಸೂಟ್ ಆಗುತ್ತೆ ಅಂತ ಹೇಳಿ. ಇಂಥ ಸೋಕಾಲ್ಡ್ ಮೀಡಿಯಾದಲ್ಲಿ ಕೆಲವರು ಆ್ಯಂಕರ್ಗಳಿಗೆ ಮರ್ಯಾದೆ ಕೊಡೋದು ಕೂಡ ತಪ್ಪಾಗ್ಬಿಡುತ್ತೆ. ತುಂಬ ಸರಿ ಅವ್ರಿಗೆ ಒಳ್ಳೊಳ್ಳೆ ನ್ಯೂಸ್ಗಳು ಮಾಡ್ತಾಯಿದ್ರು ಹಿಂದೆ ಎಲ್ಲ, ಅವ್ರಿಗೆಲ್ಲ ನಾವು ಅಭಿಮಾನಿಗಳಾಗಿದ್ವಿ. ಬಟ್ ನಾವು ಇವಾಗ ಅನಿಸುತ್ತೆ ಇಂಥ ನನ್ನ ಮಕ್ಕಳಿಗೆಲ್ಲ ನಾವು ಅಭಿಮಾನಿಗಳಾಗಿದ್ವಿ ಅನ್ನೋ ರೀತಿಯೂ ಕೂಡ ಆಗ್ಬಿಟ್ಟಿದೆ. ಸೊ ಕೆಲವು ಮೀಡಿಯಾಗಳಿದ್ದಾರೆ, ಏನಿದೆ ವಿಷಯಗಳು ಹೇಳ್ತಾರೆ, ಸೊ ಹೋಗ್ತಾರೆ.